ಹಿರಿಯ ಕಾಂಗ್ರೆಸ್ ಕಾರ್ಯಕರ್ತೆಯರು, ಸಮಾಜ ಸೇವಕರು, ಕುಂಪಲ ವ್ಯಾಸನಗರದ 72 ವರ್ಷ ಪ್ರಾಯದ ಉಮೇಶ್ ಕುಂಪಲ ಅಂಗಾರ ರಾತ್ರಿ ವಿಧಿವಶರಾದಿತ್ತದು. ಬುಧವಾರ ಕಾಡೆ ಅರೆನ ಅಂತ್ಯ ವಿಧಿಗಳು ನಡೆತಂಡು. ಕುಂಪಲ ಪರಿಸರಡ್ ಸಮಾಜ ಸೇವಕರಾದ, ಕಾಂಗ್ರೆಸ್ ಕಾರ್ಯಕರ್ತರಾದ ಜನಾನುರಾಗಿಯಾದಿತ್ತಿನ ಉಮೇಶ್ ಕುಂಪಲ ಕಾಂಗ್ರೆಸ್ ಮುಖಂಡೆ, ಸಮಾಜ ಸೇವಕೆ ಕೊಡುಗೈದಾನಿ ಪ್ರಕಾಶ್ ಕುಂಪಲರನ ದೊಡ್ಡಪ್ಪ. ಬೊಡೆದಿ ಶ್ರೀಮತಿ ಪಾರ್ವತಿ, ಜೋಕ್ಲು ಸಂದೀಪ್ ಬೊಕ್ಕ ಸೌಮ್ಯ ಸೇರ್ನಂಚ ಬಂಧು ಬಳಗ ಕುಟುಂಬದಕ್ಲೆನ ಅಗಲ್ದು ಪೋಯಿನ ಉಮೇಶ್ ಕುಂಪಲರೆನ ಅಂತ್ಯ ವಿಧಿಕ್ಲು ಚೆಂಬುಗುಡ್ಡೆ ಹಿಂದೂ ರುದ್ರಭೂಮಿಡು ಬುಧವಾರ ಕಾಣೆ ನಡೆತಂಡು. ಸನ್ಮಾನ್ಯ ಸಭಾಧ್ಯಕ್ಷರು ಯುಟಿ ಖಾದರ್, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ರಮೇಶ್ ಶೆಟ್ಟಿ ಬೋಳಿಯಾರ್, ಮೂಡಾ ಅಧ್ಯಕ್ಷರು ಸದಾಶಿವ ಉಳ್ಳಾಲ್, ಸಭಾಧ್ಯಕ್ಷರನ ಆಪ್ತ ಸಹಾಯಕರು ಮನ್ಸೂರ್ ಮಂಚಿಲ, ಜಿಲ್ಲಾ ಧಾರ್ಮಿಕ ಪರಿಷತ್ ಸದಸ್ಯರು ಸುರೇಶ್ ಭಟ್ನಗರ, ಕಾಂಗ್ರೆಸ್ ಮುಖಂಡರು ದೀಪಕ್ ಪಿಲಾರ್, ಪುರುಷೋತ್ತಮ್ ಶೆಟ್ಟಿ ಪಿಲಾರ್, ಮಿತೇಶ್ ಪೂಜಾರಿ, ಚೋಟು, ಜಿಯಾದ್ ಮುಕ್ಕಚ್ಚೇರಿ, ವಿಶಾಲ್ ಕೊಲ್ಯ, ಸತೀಶ್ ಉಳ್ಳಾಲ್, ವಿವೇಕಾನಂದ ಸನಿಲ್ ಇಂಚಿತ್ತಿ ಪ್ರಮುಖರು ಸಂತಾಪನ ಸೂಚಿಸಾದರು. ಕಾಂಗ್ರೆಸ್ ವಕ್ತಾರರು ದಿನೇಶ್ ಕುಂಪಲ ಉಮೇಶ್ ಕುಂಪಲರನ ಬಗ್ಗೆ ತೆರಿಪಾದ ಸಂತಾಪ ನುಡಿನಮನ ಸಂದಾಯರು.
ಉಮೇಶ್ ಎಂಬವರು ಮೃತರಾಗಿದ್ದಾರೆ. ಬಹುಶಃ ಉಮೇಶ್ ಅವರು ಭಾಳ ಕುಂಪಳ ಮನೆ ಮಂದಿಗೆ ಭಾಳಷ್ಟು ಜನಾನುರಾಗಿದ್ದು, ಅವರು ಅಲ್ಪ ಕಾಲದ ಅಸೌಖ್ಯದಿಂದ ಇವತ್ತು ನಿಧನವನ್ನು ಹೊಂದಿದ್ದಾರೆ. ಇವರ ನಿಧನಕ್ಕೆ ನಮ್ಮ ಶಾಸಕರು, ಸಭಾಪತಿಗಳಾದಂಥ UT Khader sir ಅವರು ಅವರ ನಿಧನಕ್ಕೆ ಕಂಬನಿಯನ್ನು ಮಿಡಿದು ಶ್ರದ್ಧಾಂಜಲಿಯನ್ನು ಕೂಡ ಅರ್ಪಿಸಿದ್ದಾರೆ. ಅವರಿಗೆ ಅಧಿವೇಶನದ ಪ್ರಯುಕ್ತ ಈ ಒಂದು ನಿಧನದ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಲು ಆಗಲಿಲ್ಲ. ಅದೇ ರೀತಿ ಶ್ರೀಯುತ ಉಮೇಶ್ ರವರು ಎರಡು ಮಕ್ಕಳನ್ನು, ಪತ್ನಿ ಮತ್ತು ಮಕ್ಕಳನ್ನು ಅಗಲಿಕೊಂಡಿದ್ದಾರೆ.
ಅವರು ಕೂಡ ಬಹಳ ದುಃಖ ತೃಪ್ತರಾಗಿದ್ದಾರೆ. ಆ ದುಃಖವನ್ನು ಭರಿಸುವಂಥ ಶಕ್ತಿ ಆ ಎಲ್ಲ ಕುಟುಂಬ ಸದಸ್ಯರಿಗೆ ಆ ಭಗವಂತ ನೀಡಲಿ ಅಂತೂ ನಾವು ಇಲ್ಲಿ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸುವ ಮೂಲಕ ಇವತ್ತು ನಮ್ಮೆಲ್ಲರ ನಾಯಕರು, ಬೆಂಗಳೂರು ನವ ಯುವ ಉದ್ಯಮಿಯಾಗಿದ್ದಂತಹ ಪ್ರಕಾಶ್ ಕುಂಪಲ್ರವರ ದೊಡ್ಡಪ್ಪರಾಗಿದ್ದಂತಹ ಉಮೇಶ್ ರವರು ಕುಂಪಳದಲ್ಲೇ ಭಾಳಷ್ಟು ಸಾಮಾಜಿಕ ಕಳಕಳಿಯನ್ನು ಹೊಂದಿದಂತಹ ಉಮೇಶ್ ಅವರು ಬಹುಶಃ ನನಗೆ ನೆನಪಾಗ್ತದೆ, 1996ರಲ್ಲಿ ಕುಂಪಳ ಆಶ್ರಯ ಕಾಲೋನಿಯಲ್ಲಿ ಮನೆ ನಿವೇಶನ ಹೋರಾಟ ಸಮಿತಿಯಲ್ಲಿ ನಮ್ಮ ಜೊತೆಗೆ ಸೇರಿಕೊಂಡು ಕೆಲವೊಂದು ಹಲವಾರು ಬಡವರಿಗೆ ಅಲ್ಲಿ ಸೂರನ್ನು ಕಲ್ಪಿಸುವಲ್ಲಿ ನಮ್ಮ ಜೊತೆಗೂಡಿ ಕೆಲಸ ಮಾಡಿದಂಥ ವ್ಯಕ್ತಿ, ಭಾಳಷ್ಟು ಬಡವರ ಬಗ್ಗೆ ಕಾಳಜಿಯನ್ನು ಹೊಂದಿದಂಥ ವ್ಯಕ್ತಿ, ಮಾರ್ಕೆಟಲ್ಲಿ, ಸೆಂಟ್ರಲ್ ಮಾರ್ಕೆಟಲ್ಲಿ ಉದ್ಯಮಿಯಾಗಿಕೊಂಡು ತನ್ನ ಜೀವನವನ್ನು ಸಾಗಿಸ್ತಿದ್ದರು. ಇವತ್ತು ನಮ್ಮನ್ನೆಲ್ಲರನ್ನು ಅಗಲಿಕೊಂಡು ಅವರು ಇವತ್ತು ದೇವರ ಪಾದಕ್ಕೆ ಸೇರಿದ್ದಾರೆ. ಭಗವಂತ ಅವರಿಗೆ ಸ್ವರ್ಗ ಪ್ರಾಪ್ತಿಯನ್ನು ಕರುಣಿಸಲಿ ಎಂದು ನಮ್ಮೆಲ್ಲರ ಮೂಲಕ ಅವರನ್ನು ಭಗವಂತನಲ್ಲಿ ಪ್ರಾರ್ಥಿಸುವುದರೊಂದಿಗೆ ಅವರು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಒಬ್ಬ ಕಾರ್ಯಕರ್ತನಾಗಿದ್ದು, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ವತಿಯಿಂದಲೂ ಕೂಡ ಅವರಿಗೆ ಈ ವಾಹಿನಿಯ ಮೂಲಕ ಅವರಿಗೆ ನಾವು ಶ್ರದ್ಧಾಂಜಲಿಯನ್ನು ಅರ್ಪಿಸಲಿಕ್ಕೆ ಇದ್ದೇವೆ. ನಮ್ಮ ಜೊತೆ ಅವರ ಸಂಬಂಧಿ ಪ್ರಕಾಶ್ ಕುಂಪಲ, ವಿಶಾಲ್ ಪುಲ್ಯ, ಜಿಯಾ ಉಳ್ಳಾಲ್ ಮತ್ತು ಮನ್ಸೂರ್ ಉಳ್ಳಾಲ್ ಅವರು, ಅದೇ ರೀತಿ ಅವರ ಸಂಬಂಧಿಕರು ಕೂಡ ಜೊತೆಯಲ್ಲಿದ್ದಾರೆ. ಅವರ ಭಾವ ಕೂಡ, ಪ್ರಕಾಶ್ ಮಗಳ ಗಂಡ ಅವರು ಶರಣ್ ಕೂಡ ನಮ್ಮ ಜೊತೆ ಇದ್ದಾರೆ. ಇವರೆಲ್ಲರ ಪರವಾಗಿ ನಾವು ಇವತ್ತು ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇವೆ.